ಆಸ್ತಿ ವಿವಾದದ ಕೇಸ್‌ನಲ್ಲಿ ದೇವರನ್ನೇ ಕಕ್ಷಿದಾರರನ್ನಾಗಿ ಮಾಡಿದ ವ್ಯಕ್ತಿಗೆ ₹1 ಲಕ್ಷ ದಂಡವನ್ನ ವಿಧಿಸಿದ ಕೋರ್ಟ್. ಪಾಪ ಪುಣ್ಯ ತಪ್ಪು ಸರಿ ಎಲ್ಲವನ್ನ ಮೇಲಿನಿಂದ ದೇವರು ನೋಡಿಕೊಳ್ತಾನೆ ಅನ್ನೋದ್ರ ಮಧ್ಯೆ ಇಲ್ಲೊಬ್ಬ ವ್ಯಕ್ತಿ ದೇವರನ್ನ ಆಸ್ತಿ ವಿವಾದದಲ್ಲಿ ಕಕ್ಷಿದಾರರನ್ನಾಗಿ ಮಾಡಿಕೊಂಡು ಸುದ್ದಿಯಾಗಿದ್ದಾನೆ. ವ್ಯಕ್ತಿಯೊಬ್ಬರು ಜಮೀನಿನಲ್ಲಿ ನಿರ್ಮಿಸಲಾಗಿದ್ದ ದೇವಸ್ಥಾನಕ್ಕೆ ಸಂಬಂಧಿಸಿದಂತಹ ಭೂ ವಿವಾದದಲ್ಲಿ ಹನುಮಂತ ದೇವರನ್ನೇ ತನ್ನ ಸಹ ವ್ಯಾಜ್ಯರನ್ನಾಗಿ ಮಾಡಿಕೊಂಡಿದ್ದಾನೆ. ಈ ಬಗ್ಗೆ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇತ್ತು. ಪ್ರಸ್ತುತ ಈ ದೇವಸ್ಥಾನವನ್ನು ಹೊಂದಿರುವಂತಹ ಖಾಸಗಿ ಜಮೀನಿನ ಸ್ವಾಧೀನಕ್ಕೆ ಸಂಬಂಧಿಸಿದಂತೆ ಈ ವ್ಯಕ್ತಿಗೆ ದೆಹಲಿ ಹೈಕೋರ್ಟ್ ₹1 ಲಕ್ಷ ದಂಡವನ್ನ ವಿಧಿಸಿದೆ. 31 ವರ್ಷದ ಅಂಕಿತ್ ಮಿಶ್ರಾ ಅವರ ಅರ್ಜಿಯನ್ನ ತಿರಸ್ಕರಿಸಿದಂತಹ ನ್ಯಾಯಾಲಯ 1 ಲಕ್ಷ ದಂಡವನ್ನ ಆಸ್ತಿಯ ಮಾಲೀಕ ಸೂರಜ್ ಮಲ್ಲಿಕ್ಗೆ ಪಾವತಿಸಲು ಆದೇಶ ನೀಡಿದೆ. ಈ ಕೇಸ್ ಮತ್ತು ತೀರ್ಪಿನ ಬಗ್ಗೆ ಮಾತನಾಡಿದಂತಹ ನ್ಯಾಯಮೂರ್ತಿ ಹರಿಶಂಕರ್, ದೇವರು ಮುಂದೊಂದು ದಿನ ನನ್ನ ಮುಂದೆ ದಾವೆಗಾರನಾಗ್ತಾನೆ ಅಂತ ನಾನು ಎಂದಿಗೂ ಭಾವಿಸಿರಲಿಲ್ಲ. ಆದರೆ ಅದೃಷ್ಟವಶಾತ್ ಪ್ರಾಕ್ಸಿ ಮೂಲಕ ದೈವತ್ವದ ಪ್ರಕರಣದಿಂದ ಕಾಣ್ತಾ ಇದೆ ಅಂತ ಸೋಮವಾರ ನೀಡಿದ 51 ಪುಟಗಳ ತೀರ್ಪಿನಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಈ ಪ್ರಕರಣ ಏನು? ಸೂರತ್ ಮಲ್ಲಿಕ್ ಒಡೆತನದ ಖಾಸಗಿ ಜಮೀನಿನಲ್ಲಿ ದೇವಸ್ಥಾನ ಇದೆ ಎನ್ನುವಂತಹ ದೃಢಪಡಿಸಿ ಕೆಳ ನ್ಯಾಯಾಲಯದ ತೀರ್ಪನ್ನ ಪ್ರಶ್ನೆ ಮಾಡಿ 31 ವರ್ಷದ ಅಂಕಿತ್ ಮಿಶ್ರಾ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಆದರೆ ನ್ಯಾಯಾಲಯ ಈ ಅರ್ಜಿಯನ್ನ ವಜಾಗೊಳಿಸಿತ್ತು. ಹನುಮಂತ ದೇವರಿಗೆ ಸಮರ್ಪಿತವಾದಂತಹ ಆಸ್ತಿಯಲ್ಲಿ ಸಾರ್ವಜನಿಕ ದೇವಾಲಯ ಇರುವುದರಿಂದ ಆ ಭೂಮಿ ಹನುಮಂತ ದೇವರಿಗೆ ಸೇರಿದ್ದು, ಈ ಭೂಮಿಯು ಸಾರ್ವಜನಿಕ ದೇವಸ್ಥಾನವಾಗಿ ಮಾರ್ಪಟ್ಟಿದೆ. ಇದರಿಂದಾಗಿ ಅಲ್ಲಿ ಸಾರ್ವಜನಿಕ ಪೂಜೆಯಿಂದಾಗಿ ಮಲ್ಲಿಕ್ ಅವರ ಮಾಲೀಕತ್ವದ ಹಕ್ಕುಗಳನ್ನು ರದ್ದುಗೊಳಿಸಬೇಕು ಅಂತ ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ಹನುಮಂತ ದೇವರ ಹಿತಾಸಕ್ತಿಯನ್ನ ರಕ್ಷಿಸಲು ನಾನು ಸ್ನೇಹಿತನಂತೆ ಬಯಸ್ತೇನೆ. ಹನುಮಂತನಿಗೆ ಕಾನೂನಿನ ಬಗ್ಗೆ ಹೆಚ್ಚಿನ ಅರಿವಿಲ್ಲ. ಇದಕ್ಕೆ ಅವರ ಪರವಾಗಿ ನಾನು ಇದನ್ನ ಮಾಡ್ತೇನೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.